ನಮಸ್ಕಾರ ಫ್ರೆಂಡ್ಸ್, ಇದು ಮಲ್ಲೇಗೌಡ ಸಂತೆ ಪ್ರತಿ ಸೋಮವಾರ ನಡೆಯುತ್ತೆ. ನಿಯರ್ ಟು ದೇವನಹಳ್ಳಿ, ಬೆಂಗಳೂರು, ದೊಡ್ಡಬಳ್ಳಾಪುರ ನಿಯರ್ ಬರುತ್ತೆ ನೋಡಿ. ಇವೆಲ್ಲ ಕೋಳಿಗಳು ಮಾರ್ಕೆಟ್ಗಳು ಎಲ್ಲ ಇವೆ ನೋಡ್ರಿ. ಕೋಳಿ ಎಲ್ಲ ಇದೆ, ಕೆಜಿ ಲೆಕ್ಕ ಕೊಡ್ತಾರೆ ನಾಟಿ ಕೋಳಿಗಳು. ಇಲ್ಲಿ ಟಗರು ಬರ್ತಾ ಇದೆ, ಕೇಳೋಣ ಇಲ್ಲಿ ಎಷ್ಟು ರೇಟ್ ಅಂತ. ಅಣ್ಣ, ಎಷ್ಟಾಯ್ತು? ಎಷ್ಟಾಯ್ತು? 30? ಈ ಕಡೆ ಇವನಾ? ನಾಟಿ ಕುರಿಗಳಲ್ಲ? ಎಷ್ಟು ಹೇಳ್ತೀಯಣ್ಣ ಹುಂಜ? ತಗೊಂಡ್ರಾ? ಎಷ್ಟು ಹುಂಜ? 550 ರೂಪಾಯಿ ಕೆಜಿ ಕೋಳಿ. ಯಾವೂರು? ಗುಂಡುಮ್ಗೆರೆ ಅವರು ನೀವು? ನಾಟಿ ಕೋಳಿನಾ? ನೋಡಿ, ಈ ಕಡೆ ಮಟನ್ ಕಟ್ ಮಾಡೋ ಸಾಮಗ್ರಿಗಳೆಲ್ಲ ಸಿಗುತ್ತೆ ನೋಡ್ರಿ. ಇವೆಲ್ಲ ವ್ಯವಸಾಯಕ್ಕೆ ಸಾಮಗ್ರಿಗಳೆಲ್ಲ ಸಿಗುತ್ತೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಟ್ಟೆಗಳು ಬಂದಿದೆ, ಜರ್ಕಿನ್ಸು.
300 ರೂಪಾಯಿ ಜರ್ಕಿನ್.
ನೋಡಿ, ಈ ಕಡೆ ಮಾರ್ಕೆಟ್ ನಡೆಯುತ್ತೆ ನೋಡಿ. ಹಗ್ಗಗಳು, ಕುರಿಗಳಿಗೆ ಹಗ್ಗ.
ಏಟಾಗಿಲ್ಲ ನೋವಾಗಲಿ, ಒಂದ್ 5 ನಿಮಿಷ ನಿಂತ್ಕೊಳಕ್ಕಾಗಲ್ಲ, ಓಡಕ್ಕಾಗಲ್ಲ, ನಡೆಯಕ್ಕಾಗಲ್ಲ, ಒಂದು ತೂಕ ಎತ್ತಕ್ಕಾಗಲ್ಲ, ಒಂದು ಲಗೇಜ್ ಎತ್ತಕ್ಕಾಗಲ್ಲ, ನಾವು ಬಗ್ಗೆ ಕೆಲಸ ಮಾಡಕ್ಕಾಗಲ್ಲ, ಗದ್ದೆ ಕೆಲಸ ಮಾಡಕ್ಕಾಗಲ್ಲ, ಹೊಲ ಕೆಲಸ ಮಾಡಕ್ಕಾಗಲ್ಲ, ಸ್ವಲ್ಪ ದೂರ ನಡಿಬೇಕಂದ್ರೆ ನಡೆಯಕ್ಕಾಗಲ್ಲ.
ಯಜಮಾನ್ರೆ, ಎಷ್ಟು ಒಂದು ಹಗ್ಗ? ಆ ಎಷ್ಟು ಒಂದು ಹಗ್ಗ? ಆ
ನಿಮ್ಮ ತಲೆ ಹಿಡ್ಕೊಂಡ್ರೆ ಪಾದವಾಗಿ ಆಲ್ಮೋಸ್ಟ್ ತಲೆನೋವಿಗೆ ಹಚ್ಕೋಬಹುದು.
220 ರೂಪಾಯಿ ಜೊತೆ.
ನಮ್ಮ ಕಾಡ ಹತ್ರ ಬಂದು ನಾವಿದ್ರೆ ಹಚ್ಕೊಂಡು ಹೊಡ್ಕೊ ಬನ್ನಿ. ಈ ಔಷಧಿ ತಗೊಂಡು ಹೋಗಿಬಿಟ್ಟು ನೈಟ್ ಊಟ ಮಾಡಿ ಮಲ್ಕೋ ಟೈಮ್ ಹಚ್ಚಬೇಕು.
ನೋಡೋಣ, ಇಲ್ಲಿ ಒಂದು ದೊಡ್ಡದೊಂದು ವಾತ ಇದೆ, ಯಜಮಾನ್ರ ಹತ್ರ ಕೇಳ್ತೀನಿ ರೇಟು.
ಬೆಳಗ್ಗೆ ತರಬಿಟ್ಟು ಸ್ವಲ್ಪ ಬಿಸಿಲಿಂದ ತೊಳೆದ್ರೆ ಸಾಕು.
ಏನಣ್ಣ ರೇಟು?
ನೀವು ಒಬ್ಬರೇ ಕಂಟಿನ್ಯೂ ಒಂದು 15 ದಿವಸ ಹಚ್ಚಿದ್ರೆ ನಿಮಗೆ 1 ವರ್ಷ, ಒಂದು 2 ವರ್ಷವರೆಗೆ ನೋವು ಬರಂಗಿಲ್ಲ.
20? 28.
ನಮ್ಮ ಚೀಟಿ, ನಮ್ಮ ಫೋನ್ ನಂಬರ್ ಎಲ್ಲ ಕೊಡ್ತಾ ಇದೀವಿ. ನಿಮಗೆ ನೋವು ಕಡಿಮೆ ಆಗಿಲ್ಲ ಅಂದ್ರೆ ಫೋನ್ ಮಾಡಿ ಮಾತಾಡ್ಬೋದು.
ಅಣ್ಣ, ಮಣಗಳ ತಗೊಂಡ್ರಾ?
ಮತ್ತೆ ನಿಮಗೆ ಬೇಕಂದ್ರೆ ಕೂಡ ಫೋನ್ ಮಾಡಿ ತರ್ಸ್ಕೋಬಹುದು. ಮನೇಲಿ ಅಮ್ಮರಾಗಿರ್ಲಿ, ದೊಡ್ಡವರಾಗಿರ್ಲಿ, ತಾಯಿ ತಂದೆ, ಹೆಂಗಸರು, ಸಣ್ಣ ಸಣ್ಣ ಮಕ್ಕಳು ಯಾರು ಬಂದಿದ್ರು ಹಚ್ಕೋಬೋದನ.
ಎಷ್ಟು ಹೇಳ್ತೀಯಾ ವಾತ? ಎಷ್ಟು ಹೇಳ್ತಾ ಇದೀಯಾ?
ನಮ್ಮ ಚೀಟಿ, ನಮ್ಮ ಫೋನ್ ನಂಬರ್ ಎಲ್ಲ ಕೊಡ್ತಾ ಇದೀವಿ.
8.5.
ನಿಮಗೆ ಕಡಿಮೆ ಆಗಿಲ್ಲ ಅಂದ್ರೆ ಫೋನ್ ಮಾಡಿ ಮಾತಾಡ್ಬೋದು. ಮತ್ತೆ ಬೇಕಂದ್ರೆ ಕೂಡ ಫೋನ್ ಮಾಡಿ ತರ್ಸ್ಕೋಬಹುದು. ನಿಮಗೆ ಎಷ್ಟು ವರ್ಷ ನಾವಿದ್ರು ಕಡಿಮೆ ಆಗಿಬಿಡ್ತಾ ಮೆಡಿಸಿನ್ ನೋಡಿ.
ಏನು ಕುರಿಗಳ ರೇಟು? ಹಾಂ, 3 6.5ನಾ?
ಮತ್ತೆ ನಮ್ಮ ಹತ್ರ ಸ್ಕಿನ್ ಅಲರ್ಜಿ, ಕಷ್ಟ, ತಟ್ಟು, ಉಳ್ಕಡ್ಡಿ, ಮೈ ತುರಿಸೋದು, ಸಣ್ಣ ಸಣ್ಣ ಗುಳ್ಳಾಗ್ತದೆ, ಮೈಲಿ ತಿನ್ಬಾಗ್ತದೆ, ಮೈಲಿ ಅಲರ್ಜಿ, ಸ್ವಲ್ಪ ಜನಕ್ಕೆ ಚರ್ಮ ರೋಗ ಬರ್ತಲ್ಲ, ನಮ್ಮ ಹತ್ರ ಸ್ಕಿನ್ ಅಲರ್ಜಿ ಔಷಧಿ ಐತೆ ನೋಡಿ.
ಹಾಂ, 1 6.5. ಇವೆಲ್ಲ ಅಷ್ಟೇ ರೇಟಾ? ಜೊತೆ 12,000 ಕುರಿ ಮರಿಗಳು.
ನಿಮಗೆ ಎಲ್ಲಿ ಬೇಕಂದ್ರೆ ನಮ್ಮ ಹತ್ರ ಔಷಧಿ ಐತಲ್ಲ, ನಮ್ಮ ಗಾಡ ಹತ್ರ ಬಂದು ಹಚ್ಕೊಂಡು ನೋಡ್ಕೊ ಬನ್ನಿ.
11.5 ಕೊಟ್ಬಿಡ್ತೀಯ ಲಾಸ್ಟ್ಗೆ?
ನಿಮಗೆ ನೋವು
ನೀವೆಷ್ಟು ಕೊಡ್ತೀಯಣ್ಣ ಫೈನಲ್?
ಸ್ವಲ್ಪ ಈಗ ನಾವ್ ಹೆಂಗ್ ಹಚ್ತೀವೋ ಆ ತರ ಯೂಸ್ ಮಾಡ್ಬೇಕು ನೋಡಿ.
11.5ಗೆ. ಅಣ್ಣ, ಹಾಲು ಕುಡಿಯೋ ಮರಿಗಳಲ್ಲ ಅಣ್ಣ?
ಮೇಲೆ ಮೇಲೆ ಹಚ್ಚಿದ್ರೆ ಬೇಗ ಕಡಿಮೆ ಆಗಲ್ಲ.
ಹೌದಣ್ಣ.
ಇದು ಎಲ್ಲ ನೋವು ಔಷಧಿ ಸ್ವಲ್ಪ ಇದ್ರೆ ಸ್ವಲ್ಪ ತಿಕ್ಕಿದ್ರೆ ನೋವಿದ್ರೆ ಕಡಿಮೆ ಆಗಿಬಿಡ್ತದೆ.
ಎಷ್ಟು ತಿಂಗಳು ಮರಿ ಅಣ್ಣ ಇವು?
ನೀವು ಆ ಥರ ಒರೆಸಿ ಬಿಟ್ಟು ಸ್ವಲ್ಪ ನೀರು ಹಿಡ್ಕೊಂಡ್ಬಿಟ್ಟು ತೆಗಿಬೇಕು.
ಇರಲಿ ಬಿಡೋಣ. ಇಲ್ಲೊಂದು ಜೊತೆ, ಇಲ್ಲೊಂದು ಲಾಟವೆ.
ರಾತ್ರಿ ಬಿಟ್ಟು ಬಿಸಿಲಿಂದ ತೊಳಿಬೇಕು.
ಅಣ್ಣ, ಏನು ಹೇಳ್ತೀಯ ಕುರಿ ಮರಿಗಳು ಎಲ್ಲ ಚಿಕ್ಕ ಚಿಕ್ಕ ಮರಿಗಳು.
ಒಂದು 3-4 ದಿವಸದಲ್ಲಿ ನೋವು ಕಡಿಮೆ ಆಗ್ತದೆ. ಈ ಔಷಧಿ ತಗೊಂಡು ಹಚ್ಚಿದ ಮೇಲೆ 3-4 ದಿವಸ ನೋವು ಕಡಿಮೆ ಆಗ್ತದೆ, ಬಿಡಬಾರ್ದು.
ರೇಟ್ ಎಷ್ಟು? ಹಾಂ, ಜೊತೆ 10
ಒಂದು 15 ದಿವಸ ಯೂಸ್ ಮಾಡ್ಬೇಕು.
ಜೊತೆನೋ ಎಷ್ಟು ಬೇಕು?
ಫುಲ್ ಎಷ್ಟು? 5 ಎಷ್ಟು ಆಗುತ್ತೆ?
ಐದುನಾ?
ಹಾಂ, ಎಲ್ಲ ಟಗರುಗಳಾ?
ಎಲ್ಲ ಟಗರು ಮರಿಗಳೇ.
ಹಾಂ,
ಎಲ್ಲ ಯಾರನ್ನಾರ
ಹೌದಾ? ಇರೋಣ ಇರೋಣ ನೋಡೋಣ. ಯಾಕೋ ಎಲ್ಲ ಯಾಕೆ ಹಿಂಗಾಗ್ಬಿಟ್ಟವೆ? ಏನು ರೇಟ್ ಹೇಳ್ತೀಯಾ? ಏನು ರೇಟ್ ಹೇಳ್ತೀಯಾ? ಹಾಂ ಹಾಂ, 5800 ರೂಪಾಯಿ.
5800.
ಹಾಂ ಹಾಂ, ಇರಲಿ.
ಎಲ್ಲ ನೋಡಿ.
ಇಲ್ಲೊಂದು ಜೊತೆ ವಾತಾವೆ. ಅಣ್ಣ ಎಷ್ಟು ಜೊತೆ?
ಜೊತೆನಾ?
ಹಾಂ, ಜೊತೆ 30,000.
30.
ಬಾಳ್ತವೆ ನಾವು. ಇರಲಿ.
ಹೇಳಿದ್ದೆ.
ಹಾಂ, 5 ಮರಿ ಅವೆ.
ಅಲ್ಲ, ಮೂರ್ ಬೇಕು ಹೇಳು.
ನಾವು ಮೂರು ಇದು.
ನೀನ್ ಹೇಳಿದ್ರೆ ಆಮೇಲೆ ಇಟ್ಕೊಳ್ಳೋಣ.
ಇವು 6800 ಹಂಗೆ ಹೇಳ್ತೀನಿ.
ನೀನ್ ಹೇಳಿ ಕೊಡೋದು ಇವೆರಡು.
6.5 ಕೊಟ್ಟು ಇಟ್ಕೊಂಡು.
ಕೇಳಿ, ಅದು ಬಿಟ್ಟು ಹೋಗಲ್ಲ.
6800 ಹಿಂಗೆ ಹೇಳ್ತಾವ್ರಪ್ಪ ಮರಿಗಳು. ವರ್ಷನಾಗವೆ ಮಾಡಿದ್ರೆ ಅದು. ಟಗರ್ ಮರಿಗಳ ಎಷ್ಟು? 15,000 ಜೊತೆ. ಹೆಣ್ಮ್ಯಾಕೆ ಬೇರೆ ಐತೆ ಇಲ್ಲಿ. ಅಣ್ಣ ಟಗರುಗಳೆಲ್ಲ ಎಷ್ಟು ಹೇಳ್ತಿದ್ದೆ ಒಂದು ಮರಿ? 7,500. ಕೊಡೋದು ಫೈನಲು? ಕೊಡೋದು ಎಷ್ಟು ಕೊಡ್ತೀಯ ಫೈನಲಾಗೆ? ಎಷ್ಟು ಬಂದರೆ ಬಿಡ್ತೀರಾ? 200 ರೂಪಾಯಿ ಕಮ್ಮಿ. ಇರಲಿ, ಬರ್ತೀವಿ.
ಎಲ್ಲ ಬೀಜ.
ಬೀಜಗಳವ ಯಾಕೆ ಹೇಳ್ಕನೆ ಬಂದಿಲ್ಲ? ಇದ್ಯಾಕೆ ನೋಡು,
ಬೀಜ ಅವಣ.
ಇದಕ್ಕಿಲ್ವಾ ಬಿಡ್ರಿ,
ಬೀಜ ಅವೇ ಅಂದೇ ಎಳೆ ಮರಿ.
ಎಲ್ಲ ಕಮ್ಮಿ ಆಗ್ಬಿಟ್ಟೆ ಫುಲ್ ಜೀವ. ಅಣ್ಣ ಏನು ಹೇಳ್ತೀರಾ ಟಗರುಗಳು? ಯಜಮಾನ್ರೇ ಟಗರ ಮೂರು ಏನು ಹೇಳ್ತೀಯಾ? ಒಂದೊಂದು ಮೂರು
56,000 ಕೊಡು.
56,000. ಏನು ಒಂದಕ್ಕೆ ಎಷ್ಟಾಯ್ತು?
ಲೆಕ್ಕ ಹಾಕು.
ಹಾಂ, ಎಷ್ಟಾಯ್ತು ಒಂದಕ್ಕೆ? ಹಾಂ, ದೊಡ್ಡದೊಂದು ಆತ ಐತೆ ನೋಡೋಣ. ಅಣ್ಣ ಏನು ಹೇಳ್ತೀಯ ಯಜಮಾನ್ರ? ಏ ಯಜಮಾನ್ರ ಎಷ್ಟಿದೆ ಟಗ ಮ್ಯಾಕೆ? ಎಷ್ಟು ಹೇಳ್ತಿದ್ಯಾ? 25. 25,000. ನೋಡಿ ಎಲ್ಲ ಸಿಂಧನೂರು ಮರಿಗಳು.
ಎಷ್ಟು ಹೇಳ್ತೀಯಪ್ಪ ಒಂದು ಮರಿ? ಹಾಂ, ಇನ್ನು ನಾಲ್ಕು ಎಷ್ಟು ತಲೆ?
ಒಂದು ಕೊಡಲ್ಲ, ಎಲ್ಲ ಕೊಡು. 12,000 ಹಾಕೋಣ.
12ಕ್ಕೆ. ದೊಡ್ಡ ಟಗರ ಐತೆ. ಏನಪ್ಪ, ಎಷ್ಟು ಹೇಳ್ತೀಯೋ? ಹಾಂ, 25,000. ದೊಡ್ಡ ಬಂದು ಇರೋಣ ನಾನು. ಎಷ್ಟಲ್ಲಪ್ಪಿ ಅಲ್ಲಷ್ಟು? ಇನ್ನು ಎರಡಲ್ಲ. ಕುರಿಗಳು. ಯಜಮಾನ್ರೆ, ಏನು ಹೇಳ್ತೀರ ಒಂದು ತಲೆ?
ಯಾವ್ದಣ್ಣ? ನಾಲ್ಕನ್ನ?
ಒಂದು ತಲೆ ಎಷ್ಟು?
ಅಲ್ಲ, ನಾಲ್ಕು ಒಟ್ಟಾಗಿ ಬೇಕಾ?
ನಾಲ್ಕು ಎಷ್ಟಾಗುತ್ತೆ?
ಅಣ್ಣ, 53,000.
53. ಎಷ್ಟಾಯ್ತು ಒಂದು ಅವಾಗ?
ನೋಡ, ಅದು ನೋಡ್ತೀಯಾ?
ಯಾವ್ದು ಬೇಡ ಬೇಡ.
ಹಾಂ.
ಬೇಡ ಬೇಡ ಬೇಡ. ಅದೇನು ಹೇಳ್ತವ್ರೆ? ಎಷ್ಟು ಬೆಲೆ? ಓಹೋ, 16,000. 16,000. ಎಪ್ಸೋ, ಹಂಗೆ ಮಲ್ಕೋಬಾರ್ದು. ಎಪ್ಸು ಎಪ್ಸು.